ಎಂ ಅರವಿಂದ್. ಕರ್ನಾಟಕ ರಾಜ್ಯದ ಗಂಡುಮೆಟ್ಟಿನ ನಾಡಾದ ಧಾರವಾಡ ಜಿಲ್ಲೆಯ ಎಲ್ಲ ದಲಿತ ನಾಯಕರು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟು ಸಮಸ್ತ ಶೋಷಿತ ಜನಾಂಗದ ಪರವಾಗಿ ಹೋರಾಟವನ್ನೇನು ಮಾಡ್ಕೊಳ್ತಾ ಬಂದಿದ್ದೀವಿ. ನಾವೆಲ್ಲ ಈ ಶೋಷಿತ ಸಮಾಜದ ಒಗ್ಗಟ್ಟಿಗಾಗಿ, ಇವರ ಜಾಗೃತಿಗಾಗಿ ಭೀಮೋತ್ಸವ ಎಂಬ ಕಾರ್ಯಕ್ರಮವನ್ನ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಧಾರವಾಡದ ಕಡಪ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಶ್ರೀ ವೆಂಕಟೇಶ್ ಸಗ್ಬಾಲ್ ಅವರ ನೇತೃತ್ವದಲ್ಲಿ ಎಲ್ಲ ಊರು ಊರುಗಳಿಗೆ, ತಾಲೂಕಾ ಜಾಗಗಳಿಗೆ ಹೋಗಿ ಅವರು ಈಗ ಕಳೆದ ಎರಡು ಮೂರು ತಿಂಗಳಿಂದ ಜಾಗೃತಿಯನ್ನು ಉಂಟು ಮಾಡಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಸೇರಿಕೊಂಡು ಈಗ ಇಪ್ಪತ್ತೇಳನೇ ತಾರೀಕು ಒಂದು ಅಂತಿಮ ಕಾರ್ಯಕ್ರಮವನ್ನ ನಾವು ಧಾರವಾಡದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಸಮಸ್ತ ಶೋಷಿತ ಜನಾಂಗದ ಎಲ್ಲ ಜನಗಳನ್ನ ಸೇರಿಸೋದು. ಯಾರು ಅಂಬೇಡ್ಕರ್ ಅನುಯಾಯಿಗಳಿದ್ದಾರೆ ಅವರೆಲ್ಲರಿಗೂ ಈ ಮೂಲಕ ನಾವು ಕೈ ಮುಗಿದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮ ಮುಂದಿನ ಜನಾಂಗದ ಏಳಿಗೆಗಾಗಿ ನಾವೆಲ್ಲ ಮೂವತ್ತು ಮೂವತ್ತೈದು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಇದರ ಮುಂದು ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ವೆಂಕಟೇಶ್ ಅಗ್ಬಾಲ್, ಅರವಿಂದ್ ಮತ್ತು ಇನ್ನಿತರೆ ನಾಯಕರು ಸಂಗನ್ ಮುಲ್ಲಾ, ಜಗದೀಶ್, ನಾರಾಯಣ್ ನಾಯ ನಾರಕ್ನವರ್ ಎಲ್ಲ ನಾಯಕರು, ಪ್ರಕಾಶ್ ಮಾಲಿಗ್ವಾಡ್ ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಗೃಹ ಸಚಿವರಾದಂಥ ಶ್ರೀ ಪರಮೇಶ್ವರ್ ಸಾಹೇಬರು ಮುಖ್ಯ ಅತಿಥಿಗಳಾಗಿ, ಪಿ ಡಬ್ಲ್ಯೂ ಡಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಆಗಮಿಸ್ತಾ ಇದ್ದಾರೆ ಮತ್ತು ಕಾರ್ಯಕ್ರಮವನ್ನ ಶ್ರೀ ಪ್ರಸಾದ್ ಅಬ್ಬಯ್ಯ, ಈ ಭಾಗದ ಜನಪ್ರಿಯ ದಲಿತ ನಾಯಕರಾದಂಥ ಪ್ರಸಾದ್ ಅಬ್ಬಯ್ಯನವರ ನಾಯಕತ್ವದಲ್ಲಿ ಇದು ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲ ಈ ಮೂಲಕ ಭಾರತ ದೇಶದಲ್ಲಿ ಸಂವಿಧಾನವನ್ನ ಉಳಿಸಬೇಕಾದಂತ ಅವಶ್ಯಕತೆ ಈ ಹಿಂದಿಗಿಂತ ಹೆಚ್ಚಿಗೆ ಇದೆ ಇವತ್ತು, ಮತ್ತು ಇದರ ಸಂಪೂರ್ಣ ಜವಾಬ್ದಾರಿ ದಲಿತ ನಾಯಕತ್ವ ಮತ್ತು ಮುಸ್ಲಿಂ ನಾಯಕತ್ವದ ಮೇಲಿದೆ. ಹೀಗಾಗಿ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಬಹಳ ಅವಶ್ಯಕತೆ ಇದೆ. ಎಲ್ಲಾ ಶೋಷಿತ ವರ್ಗದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ವರ್ಗದವರ ಅನುಯಾಯಿಗಳು ಏನಿದ್ದೀರಿ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ತಪ್ಪದೇ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನೆಲ್ಲ ಸಂಘಟಕರ ಪರವಾಗಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ.